Audio Jungle.
ಏನು ಮಾಡ್ತಾ ಇದ್ದೀ?
ಅಮ್ಮ, ಇದು ಹೂವು ಚಂದ ಉಂಟಲ್ಲ, ಇದೆಲ್ಲ ಬಳ್ಳಿ ಬಂದಿದೆ ಅಮ್ಮ.
ಹೌದೌದು, ಅದು ಕಟ್ ಮಾಡುವ
ಅದು ನಾನು ಕೈಯಲ್ಲಿ ತೆಗಿತಾ ಇದ್ದೆ, ಅದು ಆಗುದಿಲ್ಲ.
ಅಲ್ಲ, ಸ್ವಲ್ಪ ಸೆಗಣಿ ತಂದು ಹಾಕು ಮತ್ತೆ ಡೇ.
ಹ್ಮ್ ಎಷ್ಟು ಚಂದ ಕಾಣ್ತದೆ ಇದು, ಕಸಿ ಇದು.
ಹೌದಾ,
ಹ್ಮ್ ಒಳ್ಳೆ ಕಾಣ್ತದಲ್ಲ.
ಸ್ವಲ್ಪ ಸೆಗಣಿ ಹಾಕಬೇಕು. ಹೌದು. ನಾಳೆ ಏನು ತಿಂಡಿ ಮಾಡ್ತೀವಿ?
ನಾಳೆ ಉಪ್ಪಿಟ್ಟು ಮಾಡುವನ ಅಂತ.
ಅದಕ್ಕೆ ಸ್ವಲ್ಪ ಬಾಳೆಹಣ್ಣಿದ್ರೆ ಒಳ್ಳೇದಾಗ್ತಿತ್ತಲ್ಲ.
ಬಾಳೆಹಣ್ಣು
ತೋಟದಲ್ಲಿ ಬಾಳೆಹಣ್ಣಿದೆ ಅಂತ ನೋಡಿ ಬರ್ತೀಯಾ?
ಹೋಗ್ಬೇಕಮ್ಮ, ಬರ್ತೇನೆ.
ಹೌದು, ನೋಡಿ ಬಾ. ನಾನು ನಿನ್ನೆ ಮಂಗಗಳ ಕಾಟ ಎಲ್ಲ ತೆಗೆದು ಹಾಳು ಮಾಡಿ ಹಾಕ್ತದೆ
ಅಯ್ಯೋ, ಈಗ ಮಂಗಗಳು ಇಟ್ಟಿದಾರಂತ ಎಲ್ಲ, ನಿನ್ನೆ ತುಂಬಾ ಮಂಗಗಳು ಬಂದಿದ್ದು, ನಾನು ನೋಡ್ತೇನೆ.
ಅಲ್ಲ. ಓ, ನೀನು ಹೋಗಿ ನೋಡು. ಆಯ್ತಾಯ್ತು.
ಹಾ,
ಅಪ್ಪ,
ತೋಟದಲ್ಲಿ ಬಾಳೆಗೊನೆ ಇತ್ತು, ಕಾಣುದಿಲ್ಲ. ಏನೋ ಮಂಗಗಳು ಬಂದೆಲ್ಲ ತಿಂದಿದ್ದ, ನಾನು ನಿನ್ನೆ ನೋಡಿ ಹೋದದ್ದು. ಇಲ್ಲ ಇಲ್ಲ. ಓ, ಇಲ್ಲಿ ಒಂದು ಗೊನೆ ಇತ್ತು, ಮಂಗಗಳು ತಿಂದು ಹಾಕಿ ಹಾಕಿದ. ಅಯ್ಯೋ ಅಯ್ಯೋ ದೇವರೇ, ಇಲ್ಲಿ ಒಂದು ದೊಡ್ಡ ಗೊನೆ ಇತ್ತು, ಈ ಮಂಗಗಳು ಅದನ್ನು ತಿಂದು ಹಾಕಿದೆಲ್ಲ. ಶಟ್. ಅಯ್ಯೋ, ಒಂದು ಒಂದು ವಸ್ತು ಇಡುವುದಿಲ್ಲ, ಇದು ಎಲ್ಲ ತಿಂದಿದೆ. ಇದರಲ್ಲಿ ಏನುಂಟು? ನಾನು ಅಮ್ಮನಿಗೆ ಹೇಳಿದೆ, ಮೊನ್ನೆ ಒಮ್ಮೆ ಹೇಳಿದೆ ಅಮ್ಮನಿಗೆ, ಎಂತ ಉಂಟು ಇದರಲ್ಲಿ? ಎಲ್ಲ ಮಂಗಗಳು, ಇದು ಸಹ ನಮ್ಗೆ ಇಡುವುದಿಲ್ಲ ತಿನ್ಲಿಕ್ಕೆ. ಅಮ್ಮ ನೋಡಿ, ಎಲ್ಲ ಮಂಗಗಳು ತಿಂದು ಹಾಕಿದೆ ಅಮ್ಮ. ನೀವಿದನ್ನು ತಿನ್ಬೇಡಿ, ನೀವಿದನ್ನು ತಿನ್ಬೇಡಿ, ಇದೆಲ್ಲ ಮಂಗ ಎಲ್ಲ ತಿಂದು ಹಾಕಿದೆ.
ಅಯ್ಯೋ ದೇವರೇ, ಛೇ, ನನಗೆ ಅದು ಬಿಟ್ಟು ಕ್ಯಾವೆಂಡಿಸ್ ಅಂದ್ರೆ ಭಾರಿ ಇಷ್ಟನ, ಅದು ಎಲ್ಲ ಖಾಲಿ ಮಾಡಿ ಹಾಕಿದ್ಯಾ?
ನಾನು ನಾನು ನಿಮ್ಗೆ ಮೊನ್ನೆ ಹೇಳಿದೆ ಅದನ್ನು ಕಡಿಯುವ ಅಂತ. ಅಲ್ಲಿ ಒಂದು ಗೊನೆ ಇತ್ತು, ಅದು ಇಲ್ಲವೇ ಇಲ್ಲ.
ಸೊ ಈ ಮಂಗಗಳೆಲ್ಲ ಹಾಳಾಗೋಗ್ಲಿಕ್ಕೆ ನಮ್ಮ ತೋಟಕ್ಕೆ ಬಂದು ಎಲ್ಲ ನಾಶ ಮಾಡಿ ಬಿಡ್ತದೆ.
ಎಲ್ಲ ಎಲ್ಲ ನೀವು ತಿನ್ಬೇಡಿ ಅದನ್ನು, ಅದೆಲ್ಲ ತಿಂದು ಹಾಕಿದೆ ಅಮ್ಮ.
ಇಲ್ಲಪ್ಪ, ಛೇ, ನನಗೆ ಭಾರಿ ಇಷ್ಟ ಅದು.
ನೋಡಿ ಹೇಗೆ ಅಂತ.
ಅವಳಿಗೆ ಗೊತ್ತಾದ್ರೆ ಒಂದು ಕೊಡುದಿಲ್ಲ. ನನಗೆ ಬಾಳೆಹಣ್ಣಂದ್ರೆ ಭಾರಿ ಇಷ್ಟ. ಉಹ್, ಏನು ಅವಳಿಗೆ ಗೊತ್ತಾದ್ರೆ ಒಂದು ತಿನ್ಲಿಕ್ಕೆ ಬಿಡುದಿಲ್ಲ ಅವಳ. ಮಂಗ ತಿಂದ್ರೆ ಏನು, ಮಂಗ ಒಂದು ಪ್ರಾಣಿ ಅದು. ನಾವೊಂದು ಪ್ರಾಣಿ, ಮಂಗ ಒಂದು ಪ್ರಾಣಿ. ಮಂಗ ತಿಂದು ತಿನ್ಬಾರ್ದಂತ ಉಂಟಾ? ಇಲ್ಲಪ್ಪ. ಎಲ್ಲಿ ಹೋಗಿದ್ಯಾ?
ಏನಮ್ಮ?
ಏನಿಲ್ಲ, ಏನಿಲ್ಲ.
ಅದೆಂತ ಇಟ್ಟಿದ್ದೀರಿ ಬಾಳೆಹಣ್ಣು?
ಆ
ಅಲ್ಲಿ ಸಹ ತೆಗೆದು ಅಲ್ಲ, ನಿಮ್ಗೆ ತಿನ್ಬಾರ್ದಂತ ಹೇಳುದು ನಿಮ್ಗೆ.
ಬೇಕಾ ನಿಂಗೆ? ಬೇಕಾ? ಅಯ್ಯೋ, ನಾನ್ ತಿನ್ನುದಿಲ್ಲಪ್ಪ, ನಂಗೆ ಬಾಳೆಹಣ್ಣು ಇಷ್ಟ ಇಲ್ಲ.
ಕಫ ಆದ್ರೆ ಏನ್ ಮಾಡ್ತೀರಮ್ಮ?
ಹೌದು, ಜೋರು ಕಪ್ಪ ಈ ಕಡೆ ಬಾ.
ಹೌದು, ಅಲ್ಲಿ ನಾಲ್ಕೈದು ತಿಂದು ಬಿಸಾಡಿದ್ದೀರಿ.
ಇಲ್ಲಪ್ಪ, ಅದು ನಿನ್ನೆ ಮೊನ್ನೆದಲ್ಲ ಅದು.
ಮತ್ತೆ ನೀವು ತೆಗೆದು ತಿಂದು ನಿಮ್ಗೆ ತಿನ್ಬೇಡಿ ಅಂತ ಹೇಳಿದಲ್ಲ ನಾನು.
ಇಲ್ಲಪ್ಪ, ಸತ್ಯ ನಾನು ತಿನ್ನಿಲ್ಲ.
ಮತ್ತೆ ಇದೆಲ್ಲ ಮತ್ತೆ ಅದು ಯಾರು ಸಿಪ್ಪೆ ಹಾಕಿದಮ್ಮ?
ಯಾರಿಗೊತ್ತು, ನಾಯಿ ಏನಾದ್ರು ಬಂದು ತಿಂದು ಹಾಕಿದೆ.
ನಾಯಿ ಅಲ್ಲಿ ಕೊಂಡೋಗಿ ಹಾಕುದಿಲ್ಲಲ್ಲ, ಈ ಮನುಷ್ಯರು ಮಾತ್ರ.
ಅಲ್ಲ, ಮಂಗ ಎಲ್ಲಿಯಾದ್ರೂ ಇಲ್ಲಿ ಬಂದು ತಿಂದು ಹಾಕಿ.
ಮಂಗ ಇಲ್ಲಿಲ್ಲ, ಅದು ಎರಡು ಕಾಲಿದ ಮಂಗ ಮಾತ್ರ ಇಲ್ಲಿ ಬಂದು ತಿಂದು ಹಾಕಿದೆ. ಈಗ
ಇದು ನೀನು ತಿನ್ಬೇಡ, ಮಂಗ ತಿಂದದಲ್ಲ, ಇಲ್ಲಿ ಇಡ್ತಾನೆ.
ಮಂಗಗಳಿಗೆ ನಾಲ್ಕು ಕಾಲು ಇರುವುದು.
ಹ್ಮ್.
ಆ ಈಗ ಈಗ ನಾನು ನಾನೇನು ಮಾಡುದಿಲ್ಲ, ನಂಗೆ ಗೊತ್ತಿಲ್ಲ ಎಂತ ಮಾಡುದಿಲ್ಲ. ನಾನು ನಿಮ್ಗೆ ಹೇಳಿದೆ,
ಸ್ವಲ್ಪ ನೀರು ತಾ.
ನಾನು ನಿಮ್ಗೆ ಹೇಳಿದೆ ಅಲ್ಲ ತಿನ್ಬೇಡಿ ಅಂತ.
ಅಮ್ಮನಿಗೆ ಹುಷಾರಿಲ್ಲ ಅಂತೆ.
ಹೌದು, ನಂಗೆ ಅಕ್ಕ ಫೋನ್ ಮಾಡಿದ್ರು ಈಗ. ಅವರ ಅಮ್ಮ ಜೋರು ಹುಷಾರಿಲ್ಲ.
ಅಲ್ಲ ಇದ್ದ
ಹ್ಮ್ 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 ಹ್ಮ್.
ದೇವರೇ, ಇದ್ದ ಬಲ್ಲ ಬಾಳೆಹಣ್ಣು ತಿಂದಿದ್ದಾರೆ. ಈಗ ಹತ್ತು ಹದಿನೈದು ತಿಂದಿದ್ದಾರೆ ಏನ ಅವ್ರು ಫಸ್ಟೇ ವೀಸಿ ಬಿಟ್ಟು.
ಅಮ್ಮ ಎಷ್ಟು ಬಾಳೆಹಣ್ಣು ತಿಂದ್ರೆ, ಅಯ್ಯೋ ಅವರಿಗೆ ಜೋರು ಹುಷಾರಿಲ್ಲ ಈಗ, ಕಫ ಆಗಿ ವೀಸಿಂಗ್.
ಅಯ್ಯೋ ದೇವ, ಹೌದಾ? ಕಫ ಈಗ ಎಂತ ಮಾಡುದು?
ಏನ್ ಮಾಡುದು ಈಗ? ಈಗ ರಾತ್ರಿ ಗಾಡಿ ಸಹ ಸಿಗುದಿಲ್ಲ.
ಆಸ್ಪತ್ರೆ ಕೊಂಡೋಗಿ. ಅಯ್ಯೋ ದೇವರೇ, ಈ ಮಂಗ ತಿಂದ ಬಾಳೆಹಣ್ಣೆಲ್ಲ ತಿಂದಿದ್ದಾರೆ.
ನಾನು ಹೇಳಿದೆ ಅಮ್ಮನಿಗೆ ತಿನ್ಬೇಡಿ ಅಂತ ಹೇಳುವಾಗ ಅವರು ಏನಿಲ್ಲ, ತುಂಬಾ ತಿಂದು ಹಾಕಿದ್ದಾರೆ.
ದೇವರೇ, ಈಗ ಒಳ್ಳೆದಿದ್ದಾರಾ?
ಈಗ ಒಳಗಿದ್ದಾರೆ, ಬನ್ನಿ ನೋಡಿ.
ದೇವರ, ಅಯ್ಯೋ ದೇವರೇ.
ಬನ್ನಿ ನೋಡಿ ಅಂತೆ ಅಮ್ಮಂಗೆ ಜೋ.
ಹ್ಮ್ ಹ್ಮ್
ಅಮ್ಮ ಅಮ್ಮ
ಅಮ್ಮ ಅಮ್ಮ
ಹ್ಮ್ ಅಯ್ಯೋ ಅಯ್ಯೋ,
ಅಮ್ಮ, ಏನಾಗ್ತದಮ್ಮ?
ಅಮ್ಮ,
ಎಲ್ಲ ಮೈಯೆಲ್ಲ ಬೆವರಿದೆ.
ಅಯ್ಯೋ
ಅಯ್ಯೋ,
ಅಯ್ಯೋ ದೇವಾ.
ಎಷ್ಟು ಬಾಳೆಹಣ್ಣು ತಿಂದ್ರಮ್ಮ?
ಡಾಕ್ಟ್ರಿಗೆ ಕರೆದ್ರ ನೀವು? ಅಯ್ಯೋ, ಅದು ನಾನು
ಮತ್ತೆ ಯಾಕೆ ಬಾಳೆಹಣ್ಣು ತಿಂದದ್ದು?
ಅವರು ಕೇಳುದಿಲ್ಲ, ನಾನು ಒಳಗೆ ಬಂದ ಕೂಡಲೇ ಅವರು ತಿಂದಿದ್ದಾರೆ.
ಅಯ್ಯೋ ಅಯ್ಯೋ, ಯಾರು ಬಂದಿದ್ದಾರೆ?
ಅಯ್ಯೋ ದೇವರೇ, ಎಲ್ಲ ಮಂಗ ತಿಂದ ಬಾಳೆಹಣ್ಣು ತಿನ್ನಬಾರ್ದಿತ್ತು.
ಅಯ್ಯೋ, ಹಾಂ, ಅಯ್ಯೋ, ಹೌದಪ್ಪ.
ಅಯ್ಯೋ ದೇವರೇ, ಆಸೆ ಅಲ್ಲ ತಿಂದದ್ದು.
ಅಯ್ಯೋ ಅಯ್ಯೋ
ಈಗ
ನಾನು ನಾನು ಹೇಳಿದೆ ಅವರಿಗೆ ತಿನ್ಬೇಡಿ ಅಂತ,
ಅಯ್ಯೋ
ಅಯ್ಯೋ,
ಅವರು ಕೇಳ್ತಾರ?
ಅಯ್ಯೋ ಅಯ್ಯೋ ಅಯ್ಯೋ, ಇನ್ನು ಹೋಗಬೇಡ,
ಎಬ್ಬಿಸು ಎಬ್ಬಿಸು ಎಬ್ಬಿಸು, ಬಿಸಿ ಬಿಸಿ ಆಗಿದೆ ಮೈಯೆಲ್ಲ.
ಎಲ್ಲ ಸೆಕೆ ಬಂದ್ ಸೆಕೆ
ಇನ್ನು ಹೋಗಬೇಡ, ನಂಗೆ ಹೆದರಿಕೆ ಆಗ್ತದೆ. ಅಯ್ಯೋ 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 ಹಾಂ ಹಾಂ
ಅಯ್ಯೋ ದೇವರೇ, ಅಮ್ಮ ಅಮ್ಮ ಏನಾಗುದಿಲ್ಲ ಅಮ್ಮ ನಿಮ್ಗೆ, ಅಮ್ಮ ನಿಮ್ಗೆ ಏನಾಗುದಿಲ್ಲ, ಏನಾಗುದಿಲ್ಲ ಅಮ್ಮ.
ಅವರಿಗೆ ವೀಸಿಂಗ್ ವೀಸಿಂಗ್.
ನಾನು ಹೌದಾ ಹೌದಾ, ನಾನೀಗ ಡಾಕ್ಟರ್ ಕರ್ಕೊಂಡು ಬರ್ತೇನೆ. ಈ ಸ್ವಲ್ಪ ಮಲಗಮ್ಮ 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 ಮಲಗಮ್ಮ, ನಾನು ಡಾಕ್ಟರ್ ಕರ್ಕೊಂಡು ಬರ್ತೇನೆ.
ಆಯ್ತು, ಮಲಗಲಿ, ಬೇಡ, ಇದು ಮಲಗಲಿ, ಬೇಡ ಬೇಡ, ಮತ್ತೆ ಬಿಟ್ಟರು ಎಲ್ಲ. ಹಾ ಹೌದು, ಆಯ್ತು, ಬೇಗ ಬಾ.
ದೇವರೇ.
ತುಂಬ ಜೋರು ಉಂಟು, ಶ್ಯೆ, ಇನ್ನೂ ಸಹ ಅಣ್ಣ ಬರಲಿಲ್ಲ, ಆಗ ಹೋಗಿದ್ದಾನೆ ಅಣ್ಣ. ಅಯ್ಯೋ ದೇವ, ಏನು ಮಾಡುದು?
ಅಕ್ಕ, ಅಣ್ಣ ಬರ್ಲಿಲ್ಲ?
ಇಲ್ಲ, ಇನ್ನೂ ಸಹ ಬರಲಿಲ್ಲ ಅವನು.
ವೀಸಿಂಗ್ ಜೋರಾಗ್ತಾ ಉಂಟು.
ಜೋ ಹೌದು, ಜೋರುಂಟು ಅಮ್ಮನಿಗೆ ದಮ್ಮು. ಶ್ಯೆ, ಏನು ಮಾಡುದು ಈಗ? ಅಯ್ಯೋ, ಅಣ್ಣ ಬಂದ ಈಗ.
ಹಾ, ಅಣ್ಣ ಬಂದ.
ಏನು?
ಈಗ ಒಂದು ಕೆಲಸ ಮಾಡುವ, ಡಾಕ್ಟರ್ ಹೇಳಿದ್ದಾರೆ ಬರ್ಲಿಕ್ಕೆ ಆಗುದಿಲ್ಲ ಅಂತ, ಅಲ್ಲಿಯೇ ಕರ್ಕೊಂಡು ಬರ್ಬೇಕಂತೆ.
ಹಾ, ಈಗ ನಾವು ಅಲ್ಲಿ ಕ್ಲಿನಿಕ್ಕಿಗೆ ಹೋಗ್ಬೇಕಾ?
ಕ್ಲಿನಿಕ್ ಹೋಗ್ಬೇಕು. ನಾನು ಹೋಗಿದ್ದೆ, ಆಗುದಿಲ್ಲ, ಬರ್ಲಿಕ್ಕೆ ಆಗುದಿಲ್ಲ, ತುಂಬಾ ಪೇಷಂಟ್ ಇದ್ದಾರೆ, ನೀವು ಬನ್ನಿ, ನೀವು ಕರ್ಕೊಂಡು ಬನ್ನಿ ಅಂತ ಹೇಳಿದ್ದು.
ಶೇ, ಈಗ ಕರ್ಕೊಂಡೇ
ಈಗ
ಹೌದಾ, ಕರ್ಕೊಂಡು ಹೋಗುವ
ಹೋಗ್ಬೇಕಾ?
ಇಲ್ಲಿಂದ ಕರ್ಕೊಂಡೇ ಹೋಗ್ಬೇಕಾಗ್ತದೆ, ಕರ್ಕೊಂಡು ಹೋಗುವ,
ಶೇ,
ಬನ್ನಿ.
ಲೇಟ್ ಮಾಡಿದ್ರೆ ಜಾಸ್ತಿ ಆಗ್ತದೆ.
ಸಿಕ್ಕು.
ಬಾ ಬಾ ಬಾ.
ಅಮ್ಮ, ನಾವು ಹೋಗುವ, ಕ್ಲಿನಿಕ್ಕಿಗೆ ಹೋಗುವ, ಡಾಕ್ಟರ್ ಹತ್ರ ಹೋಗುವ.
ಅಯ್ಯೋ, ಇಲ್ಲ ಇಲ್ಲ,
ಇಲ್ಲಮ್ಮ ಅಮ್ಮ, ಇಲ್ಲಮ್ಮ,
ಅಮ್ಮ, ಹೇಳಿ, ಎದ್ದೇಳಿ,
ಅಯ್ಯೋ ಅಯ್ಯೋ,
ಏನಮ್ಮ ಅಮ್ಮ,
ಹೋಗುವ.
ಅಬ್ಬ, ಹಾಂ
ಏನಾಗುದಿಲ್ಲಮ್ಮ ಅಮ್ಮ, ಏನಾಗುದಿಲ್ಲಮ್ಮ
ಸ್ವಲ್ಪ ತಲೆ
ಹಾಂ ಹಾಂ, ಬಿಡಿ.
ಅಮ್ಮ, ಏನಾಗುದಿಲ್ಲ ಏನಾಗುದಿಲ್ಲ ಅಮ್ಮ,
ಅಯ್ಯೋ,
ಮೆಲ್ಲ ಮೆಲ್ಲ
ಅಮ್ಮ ಹೋಗು ಹೋಗು, ಡಾಕ್ಟರ್ ಹತ್ರ ಹೋದ್ರೆ ಸರಿ ಆಗ್ತದಮ್ಮ, ಸರಿ ಆಗ್ತದಮ್ಮ ಅಮ್ಮ, ಏನಾಗುದಿಲ್ಲ, ಹೆದರ್ಬೇಡಮ್ಮ, ಹೆದರ್ಬೇಡಮ್ಮ,
ಅವ್ವ, ಹಾಂ, ಬೇಡ. ಅಯ್ಯೋ,
ಮೆಲ್ಲ ಮೆಲ್ಲ ನಡಿಯಮ್ಮ.
ಏನಾಗುದಿಲ್ಲಮ್ಮ, ಮೆಲ್ಲ ನಡಿಯಮ್ಮ, ಮೆಲ್ಲ ನಡಿ.
ಹಾಂ ಹಾಂ ಹಾಂ
ಅಲ್ಲಿ ಆಟೋ ಹೇಳಿದೆ ಬರ್ಬೋದು ನೋಡುವ.
ಹಾಂ ಹಾಂ, ಅಯ್ಯೋ ಅಯ್ಯೋ, ಅಮ್ಮ,
ಮೆಲ್ಲ ನಡಿಯಮ್ಮ, ಮೆಲ್ಲ ನಡಿಯಮ್ಮ, ಏನಾಗುದಿಲ್ಲ, ಹೆದರ್ಬೇಡ ಅಮ್ಮ, ಅಮ್ಮ ಏನಾಗುದಿಲ್ಲ, ಡಾಕ್ಟರ್ ಹತ್ರ ಹೋಗುವ, ಏನಾಗುದಿಲ್ಲ ಅಮ್ಮ, ಅಮ್ಮ ಹೆದರ್ಬೇಡಮ್ಮ,
ಹ್ಞೂ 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 ಹ್ಞೂ, ಯಾರು ಇದ್ದಾರೆ ನನ್ನ ಜೊತೆ?
ಏನಾಗುದಿಲ್ಲಮ್ಮ, ಹೋಗುವ.
ಹಾಂ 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 ಹಾಂ
ಚಪ್ಪಲ್ ಹಾಕು.
ನಿಂತ್ಕೋ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಮ್ಮ, ಅಮ್ಮ ಅಮ್ಮನ ಚಪ್ಪಲ್ ಬೇಡ ಬೇಡ ಬಿಡಿ.
ಹಾಂ
ಅವರು ಸುಮ್ಮನೆ ಬೀಳುವಂತ.
ಅವ್ರಿಗೆ ಚಪ್ಪಲ್ ಹಾಕುವಂತ
ಬೇಕಾ ಚಪ್ಪಲಮ್ಮ?
ಹಾಂ, ಬೇಡ.
ಬೇಡಲ್ಲ.
ಹಾಂ, ಅಯ್ಯೋ, ಹಾಂ, ಅಯ್ಯೋ, ಹಾಂ.
ಬೇಡ ಬೇಡ ಬೇಡ, ಅವ್ರಿಗೆ ಒಂದ್ಸಲ ಆಸ್ಪತ್ರೆ ಕೊಂಡು ಹೋಗುವ.